ತವ್ರ ಮನೆ ಸೀರೆ ಜಾಸ್ತಿ ಸೆಂಟಿಮೆಂಟ್
ನಾನು ನನ್ನ ರಿಸೆಪ್ಷನ್ಗೆ ಸೇಮ್ ಕಲರ್ ತಗೊಂಡಿದ್ದು.
ಜಮ್ ಕ್ರಿಯೇಟ್ ಮಾಡಿಬಿಟ್ಟಿದ್ದೀವಿ. ಅಂಟ್ಸು ಮೋಹಿತ ರೋಡಲ್ಲಿ ಅಂದರೆ ರೋಡ್ ತುಂಬ ಅಂಟಿಸ್.
ಕಮೆಂಟ್ ಮಾಡಿ, ಲೈಕ್.
ಎಲ್ರಿಗೂ ನಮಸ್ಕಾರ, welcome to Ashwini Sunil YouTube channel. ಇಷ್ಟು ಲಗೇಜ್ ಎಲ್ಲ ಇಟ್ಕೊಂಡು ಎಲ್ಲೋ ಟ್ರಿಪ್ ಹೋಗ್ತಾ ಇದ್ದೀನಿ ಅಂತ ಎಲ್ಲ ಅನ್ಕೋತಿರ್ಬೋದು. ನಿಜ ಟ್ರಿಪ್ ಹೋಗ್ತಾ ಇಲ್ಲ. ನನ್ನ ಸ್ಯಾರೀಸ್ನೆಲ್ಲ ನಮ್ಮ ಅತ್ತಿಗೆ ರೂಮಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಡೇಸಿಂದ ಟೈಮ್ ಸಿಕ್ಕಿರಲಿಲ್ಲ, ಯಾಕಂದರೆ ಮಕ್ಕಳು ಅಲ್ಲಿ ಇಲ್ಲಿ ಓಡಾಡೋದೇ ಆಗಿತ್ತು ನನ್ನ ಹಸ್ಬೆಂಡು ಶಿಫ್ಟ್ ಆದಾಗಿಂದ. ಇವತ್ತು ಇವರಿಬ್ಬರು ಆರಾಮಾಗಿ ಮಲಗಿದ್ದಾರೆ. ನಮ್ಮ ಅತ್ತಿಗೆ ಎಲ್ಲ ಕೆಲಸ ಮುಗಿಸಿ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಮೋಹಿತ ಬರೋ ಅಷ್ಟು ಸ್ಕೂಲಿಂದ ಬರೋ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸೋಣ ಅಂದ್ಕೊಂಡಿದ್ದೀವಿ, ನೋಡಬೇಕು. ಈಗ ಸ್ಯಾರೀಸ್ ಓಪನ್ ಮಾಡ್ತಾ ಇದ್ದೀರಿ, ಎಲ್ಲ ಜೋಡಿಸ್ಬೇಕು. ನಮ್ಮ ಅತ್ತಿಗೆ ರೆಡಿಯಾಗಿ ಕೂತಿದ್ದಾರೆ ನನಗೆ ಹೆಲ್ಪ್ ಮಾಡೋದಕ್ಕೆ. ಫಸ್ಟ್ ಸ್ಯಾರಿ ಅದಕ್ಕೆ ಈ ಸ್ಯಾರಿ ಯಾವ್ದು ಹೇಳಿ ಅದಕ್ಕೆ?
ಇದು ಕಾಸ್ಟ್ಲಿ ಎಂಗೇಜ್ಮೆಂಟ್ ಸ್ಯಾರಿ,
ನನ್ನ ಎಂಗೇಜ್ಮೆಂಟ್ ಸ್ಯಾರಿ
ಸುನಿ ಮನೇಲಿ ಕೊಡಿಸಿದ್ದು.
ಇರುತ್ತೆ. ಇದ್ರ ಸಾಫ್ಟ್ನೆಸ್ ನೋಡಿ, ಅದ್ರ ಸಾಫ್ಟ್ನೆಸ್ ನೋಡಿ ಹಿಂಗಿದೆ.
ಇದಕ್ಕೆ ಹದಿನಾಲ್ಕು ಕೊಟ್ಟಿದ್ದಿದ್ದ ಅವಾಗ.
ಹದಿನಾರು, ಹ್ಞೂ ಹದಿನಾರೂವರೆ ಸುದರ್ಶನಲ್ಲಿ ತೊಗೊಂಡಿದ್ದದು.
ಇದಕ್ಕೆ
ಈ ಸ್ಯಾರಿ ನನ್ನ ಫೇವ್ರೇಟ್. ಇದು ನನ್ನ ತಮ್ಮ ಮದುವೆಲಿ ನಂದು ನಮ್ಮ ಅತ್ತಿಗೆದು ಪಿಕ್ಚರ್ ಆ್ಯಡ್ ಮಾಡ್ತೀರಿ ನೋಡಿ, ಚೆನ್ನಾಗಿದೆ ಈ ಸ್ಯಾರಿ. ನನ್ನ ತಮ್ಮ ಮದುವೆಯಲ್ಲಿ ತೊಗೊಂಡಿದ್ದು. ನಮ್ಮ ಅತ್ತಿಗೆದು ಇನ್ನೂ ಚೆನ್ನಾಗಿದೆ. ನನಗೆ ನನ್ನ ಹತ್ರ ಈ ಕಲರ್ ಇಲ್ಲ ಅಂತ ತೊಗೊಂಡಿದ್ದು. ನನ್ನ ಹತ್ರ ಇರೋದ್ರಲ್ಲೇ ಕಾಸ್ಟ್ಲಿಯೆಸ್ಟ್ ಸ್ಯಾರಿ ಅಂದರೆ ಇದೆ. ಗೆಸ್ ಮಾಡಿ ಈ ಸ್ಯಾರಿ ಪ್ರೈಸ್ ಎಷ್ಟಿರ್ಬೋದು ಅಂತ.
ಹಳೆ ಕಾಲದ ಸ್ಯಾರಿ.
ಹ್ಞೂ, ಹಳೆ ಕಾಲದ ಸ್ಯಾರಿ, ಹಳೆ ಕಾಲದ ಕಲರು, ಅದಕ್ಕೋಸ್ಕರನೇ ತೊಗೊಂಡಿದ್ದು.
ಹ್ಞೂ,
ವಿಂಟೇಜ್ ಕಲೆಕ್ಷನ್ ಅಂತ. ಇದಿಷ್ಟು ನನ್ನ ಸ್ಯಾರೀಸು. ಇದೆಲ್ಲ ಸ್ಟಿಚ್ ಮಾಡಿಸ್ದೇ ಇರೋವಂಥದ್ದು. ಇದೆಲ್ಲ ಇನ್ನಷ್ಟು. ಇದು ನಮ್ಮಪ್ಪ ನನಗೆ ರೀಸೆಂಟಾಗಿ ಗೌರಿ ಹಬ್ಬಕ್ಕೆ ಕೊಡ್ಸಿದ್ದು sari, last year.
last year Ashwini ಎಂಗೇಜ್ಮೆಂಟಲ್ಲಿ ನಮ್ಮ ಮನೆಯಿಂದ ಹಾಕೊಂಡಿದ್ದ ಸ್ಯಾರಿ ಇದು.
ಹ್ಞೂ, ತವ್ರ ಮನೆ ಸ್ಯಾರಿ ಇದು.
ಹಾಂ, ಆಮೇಲೆ ಶಾಸ್ತ್ರ ಮಾಡುವಾಗ ಆಮೇಲೆ ಗ್ರೀನ್ ಕಲರು ಹಾಕೊಂಡಿದ್ದು.
ಶಾಸ್ತ್ರ ಮಾಡುವಾಗ ಉಟ್ಕೊಂಡಿದ್ದೆ. ಆಮೇಲೆ ಈ ಸ್ಯಾರಿ ಶಾಸ್ತ್ರ ಮುಗಿದ್ಮೇಲೆ ಈ ಸ್ಯಾರಿ ಉಟ್ಟೇ ಇಲ್ಲ
ಕೊರೋನಾದಲ್ಲಿ ಮದುವೆ ಆಗಬೇಕು ಛತ್ರದಲ್ಲಿ ಅಂತ ರಿಸೆಪ್ಷನ್ಗೆ ಅಂತ ತಗೊಂಡಿದ್ ಸ್ಯಾರಿ.
ಆಗಿತ್ತು ಅದಕ್ಕೆ ಮನೆ ಮುಂದೆ ಮದುವೆ ಅಂತ.
ಹ್ಞೂ, ಆಕಾಶದಲ್ಲಿ ಚಪ್ರ ಹಾಕಿದ್ದಕ್ಕೆ ಕತೆ.
ಅದು ಬಿಡಿ ಅದಕ್ಕೆ ಆಯಿತು. ನಂದು ಆಕಾಶದಲ್ಲಿ ಮದುವೆ ಆಗಬೇಕಿತ್ತು ಅಂತಿತ್ತು, ಮಾಡಿ ಮೇಲೆ ಚಪ್ರ ಹಾಕಿ ಮಾಡಿದ್ರು. ಈಗೆಲ್ಲ ಗೊತ್ತಲ್ಲ, ಬೆಂಗಳೂರಲ್ಲಿ ಎಲ್ಲೂ ಹಾಕಕ್ಕೆ ಬಿಡಲ್ಲ, ಮತ್ತು ಚಪ್ರ ಬೇಗ ತೆಗೆಸ್ಬೇಕು ಅಂತಾರೆ.
ಮಾಡಿ ಮೇಲೆ ಚಪ್ರ ಹಾಕಿ.
ಸೊ ಅದೆಲ್ಲ ರೀಸನ್ಸಿಂದ ಕೊರೋನಾ. ನಂದು ಎಷ್ಟು ದೊಡ್ಡ ಕತೆ ನನ್ನ ಮದುವೆದು ಅಂದರೆ, ಮದುವೆ ಐದು ದಿನ ಇದೆ ಅನ್ನೋ ಹಾಗೆ ಅನೌನ್ಸ್ ಮಾಡಿಬಿಟ್ರು, ಮನೆ ಮುಂದೆ ಮದುವೆ ಅಂದ್ಬಿಟ್ಟು.
ಹ್ಞೂ, ಜನಕ್ಕೆ ಬಂತು. ಹ್ಞೂ,
ಮನೆ ಮುಂದೆ ಮದುವೆ ಆದೆ ನಾನು.
ಮನೆ ಮುಂದೆ ಅದ್ರಲ್ಲಿ ನೂರು ಜನ
ಪಾಪ ನಮ್ಮ ಅಣ್ಣ ಅದೆಷ್ಟು ಸರಿ ಪೊಲೀಸ್ ಪರ್ಮಿಷನ್ ತೊಗೊಳೋದಕ್ಕೆ, ಲೆಟ್ರು ತೊಗೊಳೋದಕ್ಕೆ ಎಷ್ಟು ಸರಿ ಹೋದ ಅದಕ್ಕೆ?
ಲೆಟ್ರು
ಒಂದು ನಾಲ್ಕು ಸರಿ ಹೋದಲ್ವ?
ಮೂರು ನಾಲ್ಕು ಸಲ ಹೋಗಿದ್ರು ಆನೇಕಲ್ಗೆ.
ನಾಲ್ಕು ಸರಿ ಆನೇಕಲ್ಗೆ ಹೋಗಿ ಒಂದು ದೊಡ್ಡ ಟ್ರ್ಯಾಜಿಡಿ. ಮದುವೆ ಚೆನ್ನಾಗಾಗಬೇಕಿತ್ತು ಅನ್ನೋ ಆಸೆ ಆಗಿಲ್ಲ. ಇದು ನಮ್ಮ ಅತ್ತಿಗೆ ಸೀಮಂತಕ್ಕೆ ನಾನು ತೊಗೊಂಡಿದ್ದು ಸ್ಯಾರಿ.
ಅಶ್ವಿನಿನೂ ನಮ್ಮ ರಿಸೆಪ್ಷನ್ಗೆ ಸೇಮ್ ಕಲರ್ ತಗೊಂಡಿದ್ದು, ನಾನು ನನ್ನ ರಿಸೆಪ್ಷನ್ಗೆ ಸೇಮ್ ಕಲರ್ ತಗೊಂಡಿದ್ದು. ಬಟ್ ನಂದು ತುಂಬ ಕಾಸ್ಟ್ಲಿ ಇದು, ಟ್ವೆಂಟಿ ಫೋರ್.
ಹೌದು, ಅದಕ್ಕೆ ನಂದು ಕಾಸ್ಟ್ಲಿನೇ. ಅದಕ್ಕೆ ಯಾರದಕ್ಕೆ ಈ ಇಷ್ಟು ಸ್ಯಾರಿ ಈ ಥರ ಸ್ಯಾರಿ ಹಾಕ್ತಾರೆ ಮ ಗಂಡನ ತಂಗಿ.
ಗಂಡನ ತಂಗಿ ಅಶ್ವಿನಿ ಇನ್ನೂ ಜಾಸ್ತಿ ಹಾಕ್ಬೇಕು. ಸೇಮ್ ಸ್ಯಾರಿ ನಾನು ಯಾವಾಗ ನನ್ನ ಹತ್ರನೂ ಐತೆ, ಯಾವಾಗ ಹಾಕೊಂಡಿದ್ದೆ ಹೇಳು?
ನಮ್ಮ ಅತ್ತಿಗೆ ಎಂಗೇಜ್ಮೆಂಟ್
ನನ್ನ ಎಂಗೇಜ್ಮೆಂಟಲ್ಲಿ ಸೇಮ್ ಸ್ಯಾರಿ ಇದು.
ಸೇಮ್ ಸ್ಯಾರಿ.
ಮುಟ್ಟೇ ಇಲ್ಲ ಅಲ್ಲ?
ಇದು ನನ್ನ ಧಾರೆ ಸೀರೆ.
ಏನ್ ನಿನ್ ಧಾರೆ ಸೀರೆನಾ ಇದು?
ಮುಟ್ಟಿಲ್ಲ. ಮೂವತ್ತಕ್ಕೆ ನನ್ನ ಧಾರೆ ಸೀರೆ.
ನನ್ ಯಾರೋ ಗಿಫ್ಟ್ ಕೊಟ್ಟಿದ್ರಲ್ಲ.
ಇಲ್ಲ ಇಲ್ಲ, ಗಿಫ್ಟ್ ಕೊಟ್ಟಿದ್ದಿಲ್ಲೆಲ್ಲೋ ಇದೆ ಸೇಮ್ ಸ್ಯಾರಿ.
ಹಾ, ಇದು ಅಶ್ವಿನಿ ಧಾರೆ ಸೀರೆ.
ನನ್ನ ತವ್ರ ಮನೆಯವರು ನನ್ನ ಸೀಮಂತಕ್ಕೆ ಕೊಟ್ಟಿದ್ದ ಸೀರೆ.
ಸೀಮಂತಿಗೆ ನೋಡು ಇದು.
ನಿಮಿಷ, ಇದು ಟ್ವಿನ್ನಿಂಗ್ ಮಾಡ್ಬೋದು. ಈ ಸ್ಯಾರಿನೂ ಇದೆ ಇಬ್ಬರ ಹತ್ರನೂ.
ಇದು ಉಪ್ಪಾಡ ಸಿಲ್ಕು. ಎಲ್ಲಿಂದ ತರಿಸಿದ್ದು? ಆಂಧ್ರಯಿಂದನಾ?
ಹ್ಞೂ, ಆಂಧ್ರಯಿಂದ.
ಆಂಧ್ರದಿಂದ ತರಿಸಿದ್ದು. ಅಶ್ವಿನಿನೇ ಕೊಡಿಸಿದ್ದು ನನಗೂ.
ಹ್ಞೂ, ಸೇ ಇಲ್ಲ, ರಂಜಿತಾ ಆ್ಯನಿವರ್ಸರಿ ಗಿಫ್ಟ್ ಕೊಟ್ಟಿದ್ದು
ಹಾಂ ಸಾರಿ, ಹಾಂ ನಮ್ಮ ಯಜಮಾನ್ರು ಆ್ಯನಿವರ್ಸರಿಗೆ ಗಿಫ್ಟ್ ಕೊಟ್ಟಿದ್ದು ಅದನ್ನು.
ಗಿಫ್ಟ್ ಕೊಟ್ಟಿದ್ದು
ನನ್ನ ಧಾರೆ ಸೀರೆ ಇದೇ ಡಿಸೈನ್ ಇರೋದು, ಬಟ್ ಇಲ್ಲಿ ಫ್ಲವರ್ ಡಿಸೈನ್ ಇದೆ. ನನ್ನ ಸೀರೆಯಲ್ಲಿ ಪಿಕಾಕ್ ಡಿಸೈನ್ ಇದೆ.
ಪಿಕಾಕ್ ಡಿಸೈನ್ ಇದೆ.
ಅದು ಡಿಸೈನ್ ಇಷ್ಟ ಆಗಿ ನೋಡಿದ ಮೇಲೆ ಅಶ್ವಿನಿ ತಗೊಂಡಿದ್ದು ಬುದ್ಧನ ಸೀಮಂತಿಗೆ.
ತ್ರೀ ಇಯರ್ಸ್ ಹುಡುಕಿದ್ದೀನಿ ಅದಕ್ಕೆ ಈ ಥರ ಡಿಸೈನ್ ಸೀರೆಗೆ.
ಹ್ಞೂ
ಕೊನೆಗೆ ಬುದ್ಧನ ಸೀಮಂತದ ದಿನ ಸಿಕ್ತು. ಸೇಮ್ ಸ್ಯಾರಿ ನಯನಾಗೆ ಗಿಫ್ಟ್ ಮಾಡಿದ್ದೀನಿ, ಗ್ರೀನ್ ಕಲರ್.
ಹಾಂ ಸೇಮ್ ಸ್ಯಾರಿ. ಹ್ಞೂ
ಇದು ನನ್ನ ಸೀಮಂತದ ಸೀರೆ, ನನ್ನ ಫೇವ್ರೆಟ್ ಸ್ಯಾರಿ ಇದೂ. ಆಲ್ಮೋಸ್ಟ್ ಎಲ್ಲ ಫೇವ್ರೆಟ್ ಸ್ಯಾರಿನೇ.
ಮದ್ವೆಲಿ ತಗೊಂಡಿದ್ದು, ಅವ್ರ ಮಗ ಹುಟ್ಟಿದಾಗ ಸೀಮಂತ ಕುಟ್ಟಿದ್ದು. ಏನು ಗೊತ್ತಾ, ನಾವು ಟ್ರೆಂಡಿಂಗ್ ಬಂದಿದ್ದ ಸ್ಯಾರಿನ ಸ್ಟಾರ್ಟಿಂಗ್ ತಗೋತೀವಿ, ಟ್ರೆಂಡಿಂಗ್ ಎಲ್ಲ ಮುಗಿದ ಮೇಲೆ ಸೀರೆ ಉಟ್ಕೊಂತೀವಿ.
ಮುಗ್ದೋದ್ಮೇಲೆ ಹಾಂ ಇದು ಯಾವುದೋ ಇದೆ ಅಲ್ಲ, ಅದಕ್ಕೆ ಯಾವುದು ನನ್ನ ಸ್ಯಾರಿನ ನಾನು ಯಾವಾಗ ಟ್ರೆಂಡಿಂಗ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ತೊಗೊಂಡಿದ್ದು, ಇನ್ನೂ ಹೊಲ್ಸಿಲ್ಲ, ಹಾಗೇ ಇಟ್ಟಿದ್ದೀನಿ ಸೀರೆ.
ಹ್ಞೂ ಯಾರೋ ಯೂಟ್ಯೂಬಲ್ಲೇ ನೋಡಿದ್ದು.
ತವ್ರ ಮನೆ ಸೀರೆ ಜಾಸ್ತಿ ಸೆಂಟಿಮೆಂಟ್ ಇರುತ್ತಲ್ಲ, ಅದಕ್ಕೆ ನಾನು ಹಾಕೇ ಇಲ್ಲ ಸ್ಯಾರಿ ಇದನ್ನು. ಯಾವಾಗೋ ಒಂದು ಸರಿ ಹಾಕಿದ್ದೀನಿ ಅಲ್ಲ, ಅದಕ್ಕೆ ತೋ ಇವರೇ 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 ಈ ಸೀರೆ ಕೊಡಿಸಿದ್ದು.
ಅಷ್ಟೇನಾ? ಹ್ಞೂ ಇವರೇ ಆ ಸೀರೆ ಕೊಡಿಸಿದ್ದು.
ತುಂಬ ಕಷ್ಟಪಟ್ಟು ಇವೆಲ್ಲ ಕೊಟ್ಟು ಸಿಟ್ಟಿ.
ಅಂಗನವಾಡಿ ಸಂಬಳ ಎಲ್ಲ ಕ ಅಂಗನವಾಡಿ ಸಂಬಳ ಎಲ್ಲ ಕೂಡಿಸಿಟ್ಟು
ಎಷ್ಟು ಕೊಟ್ಟಿದ್ದಮ್ಮ ಅವಾಗ ಇದಕ್ಕೆ? ಆರೂವರೆ ಸಾವಿರ ಕೊಟ್ಟಿದ್ರಂತೆ. ಇವಾಗ ಹತ್ತು ಸಾವಿರ ಕೊಟ್ಟರು ಬರೋಲ್ಲ ಈ ಸೀರೆ. ಕುಡಿಯೋದಕ್ಕೆ ನೋಡಿ, ನಾವು ನಮ್ಮ ಮನೆ ಮಕ್ಕಳು ಬರೋಷ್ಟರಲ್ಲಿ ಎಲ್ಲ ಮುಗ್ಸೋಣ ಅಂದರೆ ಬಂದುಬಿಟ್ರು.
ಬಟ್ಟೆ ಬದಲಾಯಿಸೋದು.
ಈಗ ಇವರು ಆಟ ಆಡೋಕೆ ಕಳಿಸಿ, ಇವ್ರದ್ದೆಲ್ಲ ಹಾಲು ಕುಡಿಸಿ, ಕೈಕಾಲು ಮುಖ ತೊಳಸಿ ಎಲ್ಲ ಆದಮೇಲೆ ನಮ್ಮದು ಸೀರೆ ಜೋಡಿಸೋ ಕೆಲಸ.
ಹ್ಞೂ
ಪಾಪಿ, ನೀವು
ಯಾಕೆ ಯೂನಿಫಾರ್ಮ್ ಬಿಚ್ಚಿಲ್ಲ ಫಸ್ಟ್ ಹೇಳು. ಬಂದ ತಕ್ಷಣ ಯೂನಿಫಾರ್ಮ್ ಬಿಚ್ಚಿ ಕೈಕಾಲು ತೊಳ್ಕೊಬೇಕು ತಾನೆ.
ಇವಾಗ ಬಂದು ನಲಿಬೇಡ, ಹಂಗೆ ಹೇಳು.
ಇವಾಗ ಬಂದೆ. ಪಾಪಿ, ನನ್ನ ಪ್ರಾಜೆಕ್ಟ್ ಮಾಡಿದ್ರಾ?
ಪ್ರಾಜೆಕ್ಟ್ ನಿ ಪ್ರಾಜೆಕ್ಟು ನಿನ್ಗ ನನ್ಗ ಕೊಟ್ಟಿರೋದು ಹೇಳು ಫಸ್ಟು.
ನನಗೆ.
ಮತ್ತು ಯಾರು ಮಾಡಬೇಕು?
ಮಗನೇ.
ನಾನೇ.
ಹಾಂ, ಯಾರು ಮಾಡಬೇಕು?
ನಾನೇ.
ನೀನೇ ತಾನೇ. ಅದಕ್ಕೆ ನೀನು ಬಂದಮೇಲೆ ನಿನ್ನ ಜೊತೆ ಕುತ್ಕೊಂಡು ಪ್ರಾಜೆಕ್ಟ್ ಮಾಡೋಣ, ಆಯಿತಾ? ಹಾಂ, ಬುದ್ಧ ಅವರಿಬ್ಬರು ಎದ್ದೊಳೋ ಅಷ್ಟರಲ್ಲಿ ನಾನು ನೀನು ಕುತ್ಕೊಂಡು ಪ್ರಾಜೆಕ್ಟ್ ಮಾಡೋಣ. ತೋರಿಸ್ತಾ ನೆನ್ನೆ ಮಾಡಿದ ಪ್ರಾಜೆಕ್ಟು.
ಅಜ್ಜಿ ಕೊಡ್ಲೇ ಇಲ್ಲ.
ಶಿಸ್ ನಮ್ಮ ಮಕ್ಕಳು ನೋಡಿ ಶಿಸ್ತಾಗಿ ಹಾಲು ಕುಡಿತಿದ್ದಾರೆ. ಚೂರು ಚೆಲ್ಬಾರ್ದು.
ಹಾಯ್ ಹಾಯ್ ಹೇಳಿ
ಆ ಹೇಳಿ ಮೂರು ಜನನು.
ಬೀಬಿ.
ಬುದ್ಧ, ಹಾಯ್ ಹೇಳಪ್ಪ, ಹಾಯ್.
ನಮ್ಮ ಮೋಹಿತಂಗೆ ತುಂಬ ಪ್ರಾಜೆಕ್ಟ್ ಕೊಟ್ಬಿಟ್ಟಿದ್ದಾರೆ. ಎಷ್ಟು ಅಂದರೆ ಮನೆಯವರೆಲ್ಲರೂ ಹೆಲ್ಪ್ ಮಾಡ್ತಾಯಿದ್ದೀವಿ. ಇಲ್ಲಿ ನೋಡಿ, ಇದು ಇಂಗ್ಲೀಷು ಗ್ರಾಮರ್ ಪ್ರಾಜೆಕ್ಟು, ಇದು ಇಂಗ್ಲೀಷ್ ಪ್ರಾಜೆಕ್ಟ್ ಅಂತೆ. ಒಂದೊಂದು ಸಬ್ಜೆಕ್ಟಲ್ಲಿ ಎರಡೆರಡು ಪ್ರಾಜೆಕ್ಟ್ ಕೊಟ್ಬಿಟ್ಟಿದ್ದಾರೆ. ಅವಳಂತೂ ಎಲ್ಲ ಸ್ಟಿಕ್ಕರಿಂಗ್ ಮಾಡಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಕಲರಿಂಗ್ ಎಲ್ಲ ಅವಳೇ ಮಾಡಿದ್ದು. ರೇನ್ಬೋ ಎಲ್ಲ ಬರ್ಕೊಟ್ಟಿದ್ದು ನಾನು. ಕಲರಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾಳೆ. ಸ್ಟಿಕ್ಕರೆಲ್ಲ ಅಂಟಿಸಿ ಅವಳೇ ಬರೆದಿದ್ದಾಳೆ. ಒಂದನೇ ಕ್ಲಾಸ್ಗೆ ಎಷ್ಟು ನೀಟಾಗಿ ಮಾಡಿದ್ದಾಳೆ, ಚೆನ್ನಾಗಿ ಮಾಡಿದ್ದಾಳೆ.
ಇವಳು ಇಲ್ಲಿ ಪ್ರಾಜೆಕ್ಟ್ ಮಾಡ್ತಾಯಿದ್ರೆ ಅವರಿಬ್ಬರು ನೋಡಿ, ಅಣ್ಣ ತಮ್ಮ ಇಬ್ಬರು ಫುಲ್ ಆಟ ಆಡಿಕೊಂಡು ಅವ್ರದ್ದೇ ಲೋಕದಲ್ಲಿ ಫುಲ್ಲು ಕಳೆದೋಗ್ಬಿಟ್ಟಿದ್ದಾರೆ. ಇಲ್ಲಾಂದರೆ ಈ ಪ್ರಾಜೆಕ್ಟ್ ಮಾಡೋಕ್ಕಂತೂ ನಿಜ ಬಿಡ್ತಿರ್ಲಿಲ್ಲ. ನಮ್ಮಮ್ಮಗಂತೂ ಫುಲ್ಲು ನಮ್ಮ ಮೋಹಿತ ಎಂಗೇಜ್ ಮಾಡಿಬಿಟ್ಟಿದ್ದಾಳೆ. ಅಡುಗೆ ಮನೇಲಿ ನಮ್ಮ ಅತ್ತಿಗೆ ನಾನು ಉಪ್ಸಾರು ಕೇಳಿದೆ ಅಂತ ಅಂದ್ಬಿಟ್ಟು ಉಪ್ಸಾರಿಗೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಒಂದು ತ್ರೀ ಫೋರ್ ಡೇಸಿಂದ ನಮ್ಮ ಅತ್ತಿಗೆ ನನಗೆ ಎಲ್ಲ ಥರದ ಉಪ್ಸಾರು ಮಾಡಿ ಮಾಡಿ ಕೊಡ್ತಾಯಿದ್ದಾರೆ. ನನಗೆ ಉಪ್ಸಾರು ಇಷ್ಟ. ನೆನ್ನೆ ಎಲ್ಲ ನುಗ್ಗೆ ಸೊಪ್ಪು ಉಪ್ಸಾರು, ಇವತ್ತು ನೋಡಿದ್ರೆ ಹುರುಳಿಕಾಳು ಉಪ್ಸಾರು. ಇವರಿಬ್ಬರು ನೋಡಿ, ಇವರಿಬ್ರಿಗಂತೂ ಸುಸ್ತೇ ಆಗಲ್ಲ, ಕುಣೀತಾನೇ ಇದ್ದಾರೆ. ಬಂದಾಗಿಂದನೂ ಕುಣೀತಿದ್ದಾರೆ, ಇನ್ನೂ ಸ್ಟಾಪೇ ಮಾಡ್ತಿಲ್ಲ. ಇವರಷ್ಟು ಎನರ್ಜಿ ಇದ್ಬಿಡ್ಬೇಕು ಎಲ್ಲರಿಗೂ. ಅವರ ಡಿಸೈನು ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ, ಸೂಪರ್ project ಮಾಡಿದ್ಯಾ,
ಒಳಗಡೆ ಫ್ಲವರ್ ಒಳಗಡೆ ಸಜಾತಿ ಒತ್ತಕ್ಷರ ಮಾಡಿದೀವಿ ಹೇಳ್ಬೇಕು.
Thanks ಪಪ್ಪಿ.
ಚೆನ್ನಾಗಿ ಮಾಡಿದ್ದಾಳೆ. ನಮ್ಮ ಅತ್ತಿಗೆ ಫುಲ್ ಹೆಲ್ಪ್ ಮಾಡ್ತಾ ಇದ್ದಾರೆ.
ನಾನು
ನಾನು ಆಲ್ರೆಡಿ ಹೆಲ್ಪ್ ಮಾಡಿ ಎಲ್ಲೋ ಎಲ್ಲ ಎತ್ತಿಕ್ಬಿಟ್ಟಿದ್ದೀನಿ. ರೈನ್ಬೋ ಬರ್ದಿದ್ದು ನಾನೇ,
ಎಲ್ಲಿ ಹಿಂದೆ ಇತ್ತು ಇರ್ಬೇಕೇನು ನೋಡಿ ಅತ್ತೆ.
ಎಲ್ಲ ಎತ್ತಿಕ್ಬಿಟ್ಟಿದೆ ಅಮ್ಮ. ಇವರು ಇವರು ಇವ್ರ ಕಾಟ ಇವ್ರ ಕಾಟ ತಡೆಯೋಕ್ಕಾಗ್ದಿದ್ರೆ ಎತ್ತಿಕ್ಬಿಟ್ಟು.
ನಂದು ಇಂಡಿಯನ್ ಕರೆನ್ಸಿ. ಅಯ್ಯೋ ತೋರ್ಸಮ್ಮ ತೋರ್ಸು.
ವಾವ್, ಗುಡ್ ಬಾಯ್, ಚೆಲ್ಕೊಳ್ದೆ ತಿನ್ನಬೇಕು. ನಮ್ಮ ಮೋಹಿತ ಟೆನ್ ಓ ಕ್ಲಾಕ್ ಆದ್ರೂ ಬಿಡದಿರೋ ಪ್ರಾಜೆಕ್ಟ್ ಮಾಡಿಸ್ಕೊತಾವಳೆ. ಅಮ್ಮ, ನೀವು ನಮ್ಗೆ ಹೆಲ್ಪ್ ಮಾಡಿದ್ದಮ್ಮ ಇಷ್ಟೊಂದು? ಹಾಂ, ಮೊಮ್ಮಗಳಿಗೆ ಮೊಮ್ಮಕ್ಳಿಗೆ ಎಷ್ಟು ಹೆಲ್ಪ್ ಮಾಡ್ತಾವ್ರು ನಮ್ಮಮ್ಮ ಅಂದರೆ.
ಇದೆಲ್ಲ ಮಾಡಕ್ಕೆ ಗೊತ್ತಿಲ್ಲ.
ನಮ್ಮಮ್ಮ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ ಅಂತ ಇಲ್ಲಿ ಎಲ್ಲ ಎಲ್ಲ ಬರ್ಸ್ಕೊಬಿಟ್ಟವಳೆ ಅವಳು ಬರಿಯೇ ಅಂದರೆ. ಇಲ್ಲಿ ನೋಡಿ ನಮ್ಮ ಮೋಹಿತ ಅದು ಕ್ರಿಯೇಟಿವಿಟಿ.
ಮಗ್ನೆ, ಬಾ ಒಳಗಡೆ.
ಇಲ್ಲಿ ನೋಡಿ, ಬೆಂಗಳೂರು ಥರನೇ ಟ್ರಾಫಿಕ್ ಜಾಮ್ ಕ್ರಿಯೇಟ್ ಮಾಡಿಬಿಟ್ಟಿದ್ದೀವಿ.
ಬಾ ಒಳಗಡೆ ಬಾ.
ಅಂಟ್ಸು ಮೋಹಿತ ರೋಡಲ್ಲಿ ಅಂದರೆ ರೋಡ್ ತುಂಬ ಅಂಟಿಸ್ಬಿಟ್ಟವಳೆ ಅಲ್ಲ ಮೋಹಿತ?
ನಿಮ್ಮ ಮಲ್ಕೊಂಡೋಗಲ್ವಾ?
ಹ್ಮ್ thanks ಪಪ್ಪಿ.
ಚೆನ್ನಾಗಿ ಮಾಡಿದ್ಯಾ ಮಗ್ನೆ, ಗುಡ್, ಸೂಪರ್ ಮಾಡಿದ್ಯಾ. ನಮ್ಮಮ್ಮ ಹ್ಯಾಂಡ್ ರೈಟಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ,
ಬಾರ.
ಲೈನ್ಸ್ ಹಾಕ್ಕೊಳ್ದೆ ಇಷ್ಟು ನೀಟಾಗಿ ಬರೆದಿದ್ದಾರೆ.
ಸಂಜಯಪ್ಪ.
ಅದೇ ಟ್ಯಾಲೆಂಟ್ ನಮ್ಮ ಮೋಹಿತಾಗ ಇಲ್ಲಿ ಬಂದಿರೋದು ಅಲ್ಲಮ್ಮ. ಎಲ್ಲ ನೋಡಿ ಹೆಂಗಂಟ್ಸೋಳೆ, ಸ್ಟಾರ್ಸು, ರೈನ್ಬೋದಲ್ಲಿ ಸ್ಟಾರ್ಸು.
ನಾನೇ ಇದೆಲ್ಲ
ಎಲ್ಲ ಪ್ರಾಜೆಕ್ಟ್ ಮುಗೀತಾ ಮಗ್ನೆ? ಮುಗೀತಾ?
Full complete.
Full complete ಆಯ್ತಾ? ಕನ್ನಡ ಯಾರು ಮಾಡ್ತಾರೆ?
ಹ್ಞೂ, ಕನ್ನಡ ಒತ್ತಕ್ಷರ ಮಾಡಬೇಕು.
ಹಾಂ, ಬೆಳಗ್ಗೆ ಎದ್ದು ಮಾಡು, ಟೈಮ್ ಆಯಿತು. ಬೆಳಗ್ಗೆ ಆರು ಗಂಟೆಗೆಲ್ಲ ಎದ್ದು ಮಾಡು ಸ್ಕೂಲ್ಗೆ ಹೋಗಕ್ಕೆ ಮುಂಚೆ.
ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ ಪಪ್ಪಿ ಚಾನಲ್ಗೆ.
ಲೈಕ್ ಮಾಡಿ.
ಪಪ್ಪಿ ಚಾನಲ್ಗೆ.
ಅಮ್ಮ ಚಾನಲ್ ಅನ್ಬೇಕು ಮಗ್ನೆ ನೀನು, ಅಕ್ಕಗೆ ಪಪ್ಪಿ.